ಹಾಯ್, ಹೆಲೋ, ನಮಸ್ತೆ. ಸಿನಿಮಾ ನಟರ ಹೆಸರಲ್ಲಿ ಅಭಿಮಾನಿಗಳು ಸಂಘ ಕಟ್ಟೋದು, ಚಿತ್ರ ಬಿಡುಗಡೆ ದಿನ ಕಟೌಟ್ಗೆ ಮಾಲಾರ್ಪಣೆ, ಕ್ಷೀರಾಭಿಷೇಕ ಮಾಡೋದು ಸಾಮಾನ್ಯ. ಆದರೆ ಬೆಳಗಾವಿಯ ನಗರದ ನಿವಾಸಿ ನಟ kiccha Sudeep ಅಭಿಮಾನಿಯೋರ್ವ ಜನಮೆಚ್ಚುವ ಮಾನವೀಯ ಕೆಲಸ ಮಾಡೋ ಮೂಲಕ ಗಮನ ಸೆಳೆದಿದ್ದಾರೆ. ಬೆಳಗಾವಿ ಹೊರವಲಯದ ಮಾರ್ಕಂಡೇಯ ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾವಿನಹೊಳಿ ಗ್ರಾಮದಲ್ಲಿ ತಂದೆ ತಾಯಿ ಇಲ್ಲದ ಒಂಬತ್ತು ಜನ ಮೊಮ್ಮಕ್ಕಳೊಂದಿಗೆ ರತ್ನವ್ವ ಚಂದೂರ ಎಂಬ ಅನಕ್ಷರಸ್ಥ ಮಹಿಳೆಯೊಬ್ಬರು ವಾಸವಾಗಿದ್ದಾರೆ. ನಾಲ್ಕರಿಂದ ಹದಿನೆಂಟು ವರ್ಷ ವಯಸ್ಸಿನ ಆರು ಗಂಡು, ನಾಲ್ಕು ಹೆಣ್ಣು ಮಕ್ಕಳಿದ್ದು, ಆ ಪೈಕಿ ಓರ್ವಳಿಗೆ ಮದುವೆಯಾಗಿದೆ. ಆ ಮಕ್ಕಳಿನ ಹೆತ್ತ ತಂದೆ ತಾಯಿ ಅಕಾಲಿಕ ಸಾವಿಗೀಡಾಗಿದ್ದಾರೆ. ಅಷ್ಟು ಜನ ಮಕ್ಕಳನ್ನ ಕಟ್ಕೊಂಡು ಅತ್ಯಂತ ಕಡು ಬಡತನದಲ್ಲಿ ಜೀವಿಸ್ತಾ ಇರೋ ವೃದ್ಧ ಮಹಿಳೆಯ ದುಡಿಮೆಯೇ ಹೊಟ್ಟೆ ಬಟ್ಟೆಗೆ ಆಧಾರವಾಗಿದೆ. ಅವರಿವರ ಮನೆಗಳಲ್ಲಿ ಪಾತ್ರೆ ತೊಳೆದೋ ಬೇಡಿ ತಂದು ಆ ಮಕ್ಕಳನ್ನ ಸಲಹುತ್ತಾ ಇರೋ ಮಹಿಳೆಗೆ ವಾಸಿಸಲು ಮನೆಯೂ ಇಲ್ಲ. ಮಹಿಳೆಯ ಕಷ್ಟ ನೋಡಿದ kiccha Sudeep ಅಭಿಮಾನಿ ಆದಿಶೇಷ ಅವರು ಪಕ್ಕಾ ಮನೆ ನಿರ್ಮಿಸಿಕೊಡಲು ಮುಂದೆ ಬಂದಿದ್ದಾರೆ. ಬಾಡಿಗೆ ಮನೆಯಲ್ಲಿ ವಾಸವಿದ್ದ ವೃದ್ಧ ಮಹಿಳೆಯನ್ನ ಈಚೆಗೆ ಭೇಟಿಯಾದ ಆದಿಶೇಷ ನಾಯಕ ಅವರು ಕಡು ಕಷ್ಟವನ್ನ ಕಣ್ಣಾರೆ ಕಂಡಿದ್ದಲ್ಲದೆ ಆ ಮಕ್ಕಳ ಕರುಣಾಜನಕ ಪರಿಸ್ಥಿತಿ ನೋಡಿ ಮಮ್ಮಲ ಮರುಗಿದ್ರು. ಒಂಬತ್ತು ಮಕ್ಕಳ ಪೈಕಿ ನಾಲ್ವರು ಶಾಲೆಗೆ ಹೋಗ್ತಾ ಇದ್ರೆ ಇನ್ನುಳಿದ ಐವರು ಮಕ್ಕಳು ವೃದ್ಧೆಯೊಂದಿಗೆ ಕಾಲ ಕಳೀತಾರೆ. ಆ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಲೇಬೇಕು ಅಂತ ನಿರ್ಧರಿಸಿದ್ದ ಆದಿಶೇಷ ಕೆಲ ದಿನಗಳ ಹಿಂದೆ ಮನೆ ನಿರ್ಮಾಣಕ್ಕೆ ಸರಳವಾಗಿ ಭೂಮಿ ಪೂಜೆ ನೆರವೇರಿಸಿದ್ರು. ಮಾವಿನಹೊಳಿ ಗ್ರಾಮದಲ್ಲಿ ವೃದ್ಧೆಯ ಅಳಿಯನ ಹೆಸರಿನಲ್ಲಿ ಅಂದಾಜು ಒಂದು ಗುಂಟೆ ನಿವೇಶನವಿದೆ. ಅಲ್ಲಿಯೇ ಕೆಲ ದಿನಗಳ ಹಿಂದೆ ಮನೆ ನಿರ್ಮಾಣ ಆರಂಭಿಸಲಾಗಿತ್ತು. ಆದರೆ ಧಾರಾಕಾರ ಮಳೆ ಸುರಿಯಲು ಆರಂಭಿಸಿದ್ರಿಂದ ಅಡಿಪಾಯ ಹಾಕಲಷ್ಟೇ ಸಾಧ್ಯವಾಗಿತ್ತು. ಮಳೆ ನಿಂತ ಬಳಿಕ ಮನೆ ನಿರ್ಮಾಣ ಕಾರ್ಯ ತೀವ್ರಗತಿಯಲ್ಲಿ ಸಾಗಿದ್ದು, ವೈರಿಂಗ್, ಪೇಂಟಿಂಗ್ ಸೇರಿದಂತೆ ಸುಸಜ್ಜಿತ ಮನೆ ನಿರ್ಮಿಸಲಾಗ್ತಿದೆ. ಯೋಜನೆ ಪ್ರಕಾರ ಎಲ್ಲವೂ ಅಂದುಕೊಂಡಂತೆ ನಡೆದರೆ kiccha Sudeep ಜನ್ಮದಿನ ನಿಮಿತ್ತ ಸೆಪ್ಟೆಂಬರ್ ಎರಡರಂದು ಗೃಹ ಪ್ರವೇಶ ಮಾಡಲಾಗುತ್ತೆ ಅಂತ ಆದಿಶೇಷ್ ನಾಯಕ್ ತಿಳಿಸಿದ್ದಾರೆ.